ಹಲೋ ನಮಸ್ಕಾರ. ಆ್ಯಸ್ ಯೂಶುವಲ್ ಎಂದಿನಂತೆ ನಾನು ಹಾಜರಾಗಿದ್ದೀನಿ ಆ್ಯಸ್ ಯೂಶುವಲ್ ಆಗಿ. ಸೊ this is Saturday, ಇವತ್ತು ಶನಿವಾರ. ಶನಿವಾರ ಅಂದರೆ ಆಂಜನೇಯನ ವಾರ. ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಆಂಜನೇಯ, ಪ್ರತಿಯೊಬ್ಬರಿಗೂ ಶಕ್ತಿ ಕೊಡಲಿ ಅಂತ ಹೇಳ್ತಾ ಆ್ಯಸ್ ಯೂಶುವಲ್ ಆಗಿ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. It's yours Karthik. So ಸ್ನೇಹಿತರೆ, ನಾನು ನಿಮಗೆ ಒಂದೊಂದು ಒಂದೊಂದು ಎಪಿಸೋಡ್ಗಳನ್ನ ಮಾಡಿದ್ದೆ ದಾರಿ ಯಾವುದಯ ಜೆ ಡಿ ಎಸ್ಗೆ ಅಂತ. ಪಾಪ ಭಾಳ ಮಾತಾಡ್ತಿದ್ರು ಎಲ್ಲರೂ. ಇವಾಗ ಪಾಪ ಎಲ್ಲರೂ ನೋಡಿ ಈ ಯಾವ ಯಾವ ಕಡೆಯಿಂದ ಅವ್ರಿಗೆ ಸ್ಟೊಮಕ್ ಉರಿನೋ ಇನ್ನೊಂದು ಉರಿನೋ ಗೊತ್ತಿಲ್ಲ. ನಾನು ಅವತ್ತು ಹೇಳಿದ್ದೆ, ನಿಖಿಲ್ಗೆ ನೀವು ಕೊಟ್ಟರೆ ಒಂದು ಹೊಸ ಮುಖ, ಹೊಸ ಪ್ರತಿಭೆ ಬರುತ್ತೆ. ಹೌದು, ಮಾತಾಡೋಕ್ಕೆ ಬರದೇ ಇರ್ಬೋದು, ಏನೇನೋ ಟೀಕೆಗಳಿತ್ತು. ಇವತ್ತು ಫುಲ್ ಪೊ ಸೀಸನ್ಡ್ ಪೊಲಿಟಿಷಿಯನ್ ಆಗಬೇಕು ಅವನು. ಬಟ್ ಅವರು ಸೀಸನ್ಡ್ ಪೊಲಿಟಿಷಿಯನ್ ಥರನೇ ನಡ್ಕೊಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಅದು ಪ್ರಿಪೇರ್ ಆಗಿ ಮಾತಾಡ್ತಿದ್ದಾರೋ ಇಲ್ವೋ we don't know, but ಜನಗಳಿಗೆ ಹತ್ರ ಆಗ್ತಾ ಇದ್ದಾರೆ. ಸ್ನೇಹಿತರೆ, ಇಷ್ಟೇ ವಿಷಯ ನಾನಿವತ್ತು ಹೇಳಕ್ಕೆ ಏನಪ್ಪ ಅಂತ ಬಂದಿರೋದು. ಕುಮಾರಸ್ವಾಮಿ ಅವರು ಈ ಕೆಲಸನ ಮುಂಚೆನೇ ಮಾಡಬೇಕಿತ್ತು. ಎರಡು ಸಾವಿರ ಸೋತಂಥ ಸಂದರ್ಭದಲ್ಲಿ ಧೃತಿಗೆಡ್ದೆ, ಏ ಆಯಿತು ಏನೋ ಸೋತಿದ್ದೀವಿ, ಆಯಿತು ನೀನು ರಾಮನಗರ ಸೋತೆ, ಆಯಿತು ಬಾರಪ್ಪ ಪಕ್ಷನ ಮುನ್ನಡೆಸು. ಬೇರೆಯವ್ರಿಗೆ ಯಾರಿಗೂ ಯೋಗ್ಯತೆ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇವನ್ಗಿಂತನೂ ತುಂಬ ಯೋಗ್ಯರು ಇದ್ದಾರೆ, ಅರ್ಹತೆನೂ ಇದೆ, ಎಲ್ಲವೂ ಇದೆ. ಯೋಗ್ಯರು ಅಂದರೆ ಕೆಲಸದಲ್ಲಿ ನಾನು ಹೇಳ್ತಿರೋದು ಮಾಡಿರೋರು ಎಲ್ಲ ಇದೆ. ಆದರೆ ಎಚ್ ಡಿ ದೇವೇಗೌಡ ಅನ್ನೋ ಒಂದು ಕುಟುಂಬದ ಬ್ರ್ಯಾಂಡ್ ನೇಮು, ಎರಡು ಬಾರಿ ಕುಮಾರಸ್ವಾಮಿ ಸಿ ಎಮ್ ಆಗಿರೋ ಒಂದು ಬ್ರ್ಯಾಂಡ್ ನೇಮು ಇವ್ರಿಗೆ ಚೆನ್ನಾಗಿದೆ. ಇವನಿಗಿಂತನೂ ಪ್ರಜ್ವಲ್ಲು ಚೆನ್ನಾಗಿ ಮಾತಾಡೋನು ಸೆಷನಲ್ಲಿ ಎಲ್ಲ. ಪಾಪ ಏನು ಮಾಡ್ತೀರಾ, ಅವನದು ದುರಾದೃಷ್ಟ ಅವರಿಬ್ರದ್ದು ಇರಲಿ. ಅವರು ಒಂದಲ್ಲ ಒಂದಿನ ಹೊರಗಡೆ ಬರ್ತಾರೆ, ಬಂದು ಪಕ್ಷ ಕಟ್ಟಲಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತು ದೇವ್ರದುರ್ಗಕ್ಕೆ ಹೋದ್ರು ಜನ, ಆಯಿತಾ, ಜೇವರ್ಗಿಗೆ ಹೋದ್ರು ಜನ, ನಮ್ಮ ಕ್ಯಾರ್ಪೇಟೆಗೆ ಬಂದರು ಜನ, ಮಳವಳ್ಳಿಗೆ ಬಂದರು ಜನ. ಆದರೆ ಅದು ಓಟಾಗಿ ಕನ್ವರ್ಟ್ ಆಗಬೇಕು. ನಾನು ನಿಮಗೆ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ಳೋದು ಇಷ್ಟೇ. ಆಯಿತು, ನಮ್ಮ ನಮ್ಮಲ್ಲಿ ಏನೋ ಕುಟುಂಬ ರಾಜಕಾರಣ ಇನ್ನೊಂದೋ ಮತ್ತೊಂದೋ ಮಗದೊಂದೋ ಗೊತ್ತಿಲ್ಲ. ನಾನು ಹೇಳೋದು ನಿಖಿಲ್ಗೆ ಹೇಗೆ ಸಪೋರ್ಟ್ ಬರ್ತಾ ಇದೆ, ಹೇಗೆ ರ್ಯಾಲಿಗಳಲ್ಲಿ ಅದು ಯಾವುದು ದುಡ್ಡು ಕೊಟ್ಟಂತೂ ಬರ್ತಾ ಇರೋ ಇದಲ್ಲ. ಅದು ನಾನು ನಿಮಗೆ ನೂರಕ್ಕೆ ನೂರರಷ್ಟು ಬರ್ಕೊಡ್ತೀನಿ. ಹಂಗನ್ಬಿಟ್ಟು ದುಡ್ಡೇ ಖರ್ಚು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ದುಡ್ಡು ಖರ್ಚು ಮಾಡಿದ್ರೇ ಎಲ್ಲ ಆಗೋದು. ಜೀವ ಇಲ್ಲದೆ ಇರೋ ನೋಟ್ಗೆನೆ ಜೀವ ಇರೋರು ಬೆಲೆ ಕೊಡೋದು. ಆದರೆ ಅವರ ಒಂದು ಏನೋ ಪ್ರಾಬಲ್ಯಕ್ಕೆ ಜನ ಮನ್ನಣೆ ಕೊಡ್ತಾ ಇದ್ದಾರೆ. ಬಹುಶಃ ಬರೆದಿಟ್ಕೊಳ್ಳಿ, ನಿಖಿಲ್ ಕುಮಾರಸ್ವಾಮಿ ಇವತ್ತು ಎಲ್ಲೆಲ್ಲಿ ಹೋಗಿ ಯಾವ್ಯಾವ ಇದಕ್ಕೆ ಎಲ್ಲ ಯಾವ್ಯಾವ ಕ್ಷೇತ್ರದಲ್ಲಿ ಅವ್ರು ಹೋಗಿದ್ದಾರೆ, ಅಲ್ಲಿ ಆಲ್ರೆಡಿ ಇರೋರು ಮತ್ತೆ ಗೆಲ್ತಾರೆ, ಆಲ್ರೆಡಿ ಬೇರೆಯವ್ರು ಇದ್ದರೆ ಅವರು ಗೆಲ್ತಾರೆ. ಇದು ಸತ್ಯ. ಸೊ ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ ಯಾವ. ಆಮೇಲೆ ಇನ್ನೊಂದು, ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ ಬಿಟ್ಬಿಟ್ಟು ಅದು ಅಂದರೆ ಈಗ ಯಾತ್ರೆ ಮುಗೀತಪ್ಪ ಕೈ ತೊಳೆ ಆ ಥರ ಅಲ್ಲ. ಫಸ್ಟು ದಯವಿಟ್ಟು ಕ್ಯಾಂಡಿಡೇಟ್ಗಳನ್ನ ಅನೌನ್ಸ್ ಮಾಡೋದನ್ನು ಇದು ಮಾಡಿ. ಅಕಸ್ಮಾತು ನಾನೇ ಕ್ಯಾಂಡಿಡೇಟು ಯಾವುದೋ ಕ್ಷೇತ್ರಕ್ಕೆ ಅಂತ ಇದು ಮಾಡಿದ್ರು ಅವ್ನಿಗೆ ಸಿಗದೇ ಇದ್ರೂ ಅವ್ನು ಕೆಲಸ ಮಾಡೋ ಮನಸ್ಥಿತಿನ ಕೊಡಬೇಕು. ಸುಮ್ಮನೆ ಕೊನೇಲಿ ಸಿಗಲಿಲ್ಲ ಮಾಡಲಿಲ್ಲ ಅಂದ್ಬಿಟ್ಟು ಹೋಗೋದು, ಓಟ್ಗಳು ಡಿವೈಡ್ ಆಗೋದು, ಇವರು ಕಾಂಗ್ರೆಸ್ಸು ಅದನ್ನು ಇದು ಮಾಡ್ಕೊಂಡು ಬರೋದು, ಆ ಥರ ತುಂಬ ಕ್ಷೇತ್ರಗಳಿದೆ. ನಾನು ನಮ್ಮ ಪಾರ್ಟಿ ಮೆಜಾರಿಟಿ ಬಂದ್ಬಿಡುತ್ತೆ, ಇನ್ನೊಂದು ಬಂದ್ಬಿಡುತ್ತೆ, ಕಡ್ದು ಕಟ್ಟೆ ಹಾಕ್ಬಿಡುತ್ತೆ ಅಂತ ಹೇಳ್ತಾ ಇಲ್ಲ.
ನಾನು ಹೇಳೋ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂನ್ಸಿಗಳು, ನಾನು ಹೇಳೋ ಕ್ಷೇತ್ರಗಳು, ನಾನು ಹೇಳೋ ಅಭ್ಯರ್ಥಿಗಳನ್ನ ಈಗಲೇ ಮುಂಚಿತವಾಗೇ ಮಾಡಿ ಎಲ್ಲ ಮಾಡಿದ್ರೆ ಮಿನಿಮಮ್ ಅಂದರೆ ನಲವತ್ತೈದರಿಂದ ಅರುವತ್ತು ನಾವು ಸದೃಢವಾಗಿ ಗೆಲ್ಬೋದು. ಅದು ಬಿ ಜೆ ಪಿಯವರು ಒಂದು, ನಾವು ಬಿ ಜೆ ಪಿಯವ್ರ ಒಂದಿಗೆ ಹೋದ್ರೂ ಅಷ್ಟು ಬರ್ತೀವಿ, ಹೋಗದೇ ಇದ್ರೂ ಬರ್ತೀವಿ. ಆದರೆ ನಮ್ಮನ್ನ ಜೊತೇಲಿ ಕರ್ಕೊಳ್ಳೋದ್ರಿಂದ ಬಿ ಜೆ ಪಿಯವ್ರಿಗೆ ಲಾಭ. ಬಟ್ ನಮ್ಮದು ಲಾಭ ಇಲ್ಲದೆ ಇರ್ಬೋದು, ನಷ್ಟ ಇಲ್ಲದೆ ಇರ್ಬೋದು, ಬಟ್ ಏನಂದರೆ ನಮಗೂ ಕೂಡ ಒಂದು ಸದೃಢವಾಗಿ ಪಕ್ಷನ ನಿಲ್ಲೋ ಅಂಥ ಒಂದು ಕೆಲಸ ಆಗುತ್ತೆ. ಅದು ಈಗಲೇ ಶುರು ಆಗ್ತವೆ ಏನೋ. ಈಗ ಉದಾಹರಣೆಗೆ ತುರುವೇಕೆರೆ, ಅಲ್ಲಿ ಮಸಾಲೆ ಜಯರಾಮು ನಾನೇ ಕ್ಯಾಂಡಿಡೇಟು ಅಂತಾರೆ, ಇನ್ನೊಬ್ಬರು ನಾನೇ ಕ್ಯಾಂಡಿಡೇಟು ಅಂತಾರೆ. ಇವನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗ್ಬೇಕು, ಆಗ್ತವೆ ಮುಂದಿನ ದಿನಗಳಲ್ಲಿ. Because Congress ಏನಂದರೆ ಜನಮಾನಸದಿಂದನೇ ಔಟ್ ಆಗೋವಂಥ ಒಂದು ಇದು. ಎಲ್ಲ ಔಟ್ ಆದಾಗ ಯಾರು ಒಬ್ಬರು ಬಂದು ಒಕ್ಕಲಿಗರು ನಾಯಕರೇ ಕೈ ಹಿಡ್ದಿರೋದು. ಆದರೆ ಈ ಬಾರಿ ಅವರು ಇನ್ನು ಯಾವತ್ತೂ ಎದ್ದೇಳಲ್ಲ. ಇವತ್ತು ಎಲೆಕ್ಷನ್ ನಡೆದ್ರು ಕಾಂಗ್ರೆಸ್ ಪಕ್ಷ ಕೇವಲ ಮೂವತ್ತು ಸೀಟ್ ಬರೋದೂ ಭಾಳ ಕಷ್ಟ. ಬಹುಶಃ ನಿಖಿಲ್ ಕುಮಾರಸ್ವಾಮಿ ಬೂಸ್ಟು ಕೃಷ್ಣ ಅವರು ಪಾಂಚಜನ್ಯ ಮಾಡಿದ್ರಲ್ಲ, ಅದಕ್ಕಿಂತನೂ ಜಾಸ್ತಿ ಬೂಸ್ಟ್ ಕೊಡ್ತಾ ಇದೆ. ನಾನು ಹೇಳೋದಿಷ್ಟೇ, ಒಕ್ಕಲಿಗರೇ ಈಗಲಾದ್ರೂ ನೀವು ದಯವಿಟ್ಟು ಯೋಚನೆ ಮಾಡಿ, ನಕಲಿ ಒಕ್ಕಲಿಗರನ್ನ ಒದ್ದೋಡಿಸಿ ಅಸಲಿ ಒಕ್ಕಲಿಗರಿಗೆ ಸಪೋರ್ಟ್ ಮಾಡಿ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. As usual, it's yours Karthik. ನಮಸ್ಕಾರ.